ಏನಿದೆ?
ಪ್ರೀತಮ್ ಪ್ರೀತಮ್ ತಗೊಳ್ಳ.
ನನಗ? ನಾನ್ ನಿಮ್ಮಲ್ ಬೈ.
ಮೇಷ್ಟ್ರಿಗೆ ಹೇಳ್ತೀನಿ ನಿನ್ಗೆ.
ನೆಕ್ಸ್ಟ್ ಯಾವ ಊರ್ ಮೇಷ್ಟ್ರ ಅವನು?
ನಮ್ಮ ಮೇಷ್ಟ್ರು ಈಗ ಬರ್ತಾರ ತಡಿ.
ಎಲ್ಲದನ ಅವನು. ಬರ್ಲಿ ಬಿಡ.
ಮತ್ತೇನ್ ಸಮಾಚಾರ?
ಏನಿಲ್ಲಪ್ಪ, ಎಲ್ಲ ಖಾಲಿ.
ಯಾಕ ಏನ್ ನಿಮ್ ಹುಡುಗಿ ಏನ್ ಕೈ ಕೊಟ್ಲ?
ಯಾವ ಹುಡುಗಿನಪ್ಪ, ನಾನು ಅಂತವನಲ್ಲ, ಸಣ್ಣವನ.
ಏ ಹೇಳಿ ಹೇಳಿ, ಇರ್ಲಿ ಇರ್ಲಿ, ಮಹೇಶ ಹೇಳಿದಾನ, ಇರ್ಲಿ ಹೇಳು.
ನೀನ್ ಹೇಳ್ದೆ?
ನಾನು ಹೇಳ್ದೆ.
ಅದಕ್ಕೆ ನಿನ್ ಮುಂದೆ ಏನು ಹೇಳಲ್ಲ ನಾನು.
ಇರ್ಲಿ ಇರ್ಲಿ ಹೇಳ. ಯಾವ ಊರು?
ಏ
ಏನಾಗಲ್ಲ.
ಊರು
ಇಲ್ಲೋಯಪ್ಪ, ಅವ್ನ್ ಸುಳ್ಳು ಹೇಳ ನಂಗೆ.
ಇರ್ಲಿ ಇರ್ಲಿ ಹೇಳ್ರಿ.
ಸುಳ್ಳು ಹೇಳಾನ.
ಹೇಳು ಹೇಳು ಇರ್ಲಿ, ನನ್ ಮುಂದೆ.
ಸುಳ್ಳು ಹೇಳ, ನಿಜವಾಗ್ಲೂ ಅವ್ನ್ ಸುಳ್ಳು ಹೇಳ.
ನಿನ್ನೆ ಆ ಹುಡುಗಿ ಪ್ರಪೋಸ್ ಮಾಡ್ಲಿಲ್ಲ ನೀನು?
ಯಾವ ಹುಡುಗಿಗಪ್ಪ?
ತಡಿ ತಡಿ, ನೀನ್ ಸುಮ್ನಿರು, ಅವನೆಲ್ಲ ಹೇಳ್ತಾನೆ.
ಆ ಹುಡುಗಿ. ಆಯ್ತು.
ಹೇಳು ಇರ್ಲಿ.
ಏ ಯಾರ್ ನೀನ್ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ.
ಇಲ್ಲ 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 ಹೇಳು.
ನಿನ್ ಎಕ್ಸ್ ಲವರ್
ಬೇಡ, ಅವಳು ಸವಸ ಬೇಡ.
ಪ್ರಪೋಸ್ ಮಾಡ್ಬಿಟ್ಟಿನಿ, ಪ್ರಪೋಸ್ ಮಾಡ್ಬಿಟ್ಟಿನಿ.
ಅನ್ಭವಿಸ್ತಾ ಹೇಳ್ತಿದ್ದೀನಿ. ಅನ್ಭವಿಸ್ತಾನೆ ಅವನು, ಅನ್ಭವಿಸ್ತಾನೆ ಅವನು ಒಂದೇ.
ನಾನೇನ್ ಮಾಡ್ಲಿ? ಅನುಭವಿಸದೆ.
ಅವಳು ಸವಸ ಬೇಡ, ಹೇಳೋ ಮಾತು ಕೇಳ, ಅನ್ಭವಿಸ್ತಾ ಹೇಳ್ತಿದ್ದೀನಿ.
ಅವ್ರಣ್ಣ ಬಂದ ಅಲ್ಲಿ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಯಾಕ್ರ ಇನ್ನು ಕ್ಲಾಸಿಗೆ ಹೋಗಿಲ್ಲಲ್ಲ?
ನೀ ಯಾಕೆ ವಿಜಯಲ್ದ ಬಂದಿ?
ನಿಂದು ಮತ್ತೆ ವಿಕಾಸನ್ ದಾರಿ ಕಾಯ್ಬೇಕಲ್ಲಪ್ಪ. ನಮ್ ಕರ್ಮ ದಿವ್ಸ ನಮ್ಗೆ ಅದೇ ಆಗ್ಬಿಟ್ಟಿದೆ.
ಏ ಏನ್ ಮಾಡಕ್ಕಾಗಲ್ಲಪ್ಪ, ಒಂದಿನ ಲೇಟ್ ಆಗಿ ಬರ್ತೇವೆ, ಸುಧಾರಿಸ್ಕರಿ.
ಒಂದಿನ ಹೇಳೋ ಇವನಿಗೆ
ದಿನಾಲು ಲೇಟೆ ನಿಮ್ದು.
ಏ ನಾವ್ ಯಾವಾಗ್ಲೂ ಲೇಟೆಸ್ಟ್ ಏನ್ರಿಯಪ್ಪ, ಲೇಟೆಸ್ಟ್ ಆಗಿರ್ಬೇಕು.
ಒಂದಿನ ಅಂತ. ಹೌದೌದು.
ಲೇಟೆಸ್ಟ್ ಆಗಿ ಮಾಸ್ಟರ್ ಜಡಿತಾರ ಹಾಕೊಂಡ.
ಅವನ್ ಎಲ್ಲಿ ಇನ್ನೊಬ್ಬ
ಅವನು ಏನೋ ಬರಕುಂತಾನಂತೆ, ಅವ್ರ ಮನೆ ಹತ್ರ ಇರ್ತಾನೆ.
ಎಲ್ಲಿದ್ದಾನಂತೆ?
ಏನ್ ಗೊತ್ತಾ,
ಅವ್ನ್ ಬರೀ ಅದೇ ಕಾಟ. ಮೇಷ್ಟ್ರು ಬರ್ತಾರೋ ಅಲ್ಲಿ.
ಅವನ್ ಬರೀ ಹುಡುಗಿ ಚಟಪ್ಪ, ಬೇಗ ಬಾ ಅಂದ್ರು ಬರಕುಂತಿಲ್ಲ.
ತಡಿ ಬರ್ತೀವಿ ಬಾ.
ಸುನೀತಾ ಮಿಸ್ ಮತ್ ಸರಿ ಎಲ್ಲೋ ಇದ್ರಂತಲ್ಲ.
ಏ ಅವರಲ್ಲೇ ಗದ್ದೆ ಹತ್ರ ಇದ್ರು ನಮ್ ಸರ್.
ಯಾವ ಸರು? ಓ
ಗದ್ದೆ ಹತ್ರ ಇಬ್ರು ಕುಂತಿದ್ರು, ಸುನೀತಾ ಮೇಡಮ್ ಅವರು ಇಬ್ರು
ಹಂಗಾದ್ರೆ ಏನೋ ನಡೆದಿದೆ.
ಕೆಲ್ಸ ಮಾಡ್ತಿದ್ದಾರೆ ಅವ್ರಿಬ್ಳರು.
ಯಾವಾಗ?
ಏ ಆಗ್ಲೇ ನಾ ಬರ್ಬೇಕಾದ್ರೆ ನೋಡಿದೆ.
ಹೌದಾ, ನಾವ್ ಮಾಸ್ಟರ್ ಬರ್ತಾನ, ನಾವ್ ಇಷ್ಟ್ ಜಲ್ದಿ ಬಂದೀವಿ.
ಏ ಅವರೆಲ್ಲ ಸುನೀತಾ ಮ್ಯಾಮ್ ಜೊತೆ ಕೆಲ್ಸ ನಡ್ಸಕೊಂತಿದಾರೆ ಅವರು,
ಓಹೋ,
ಮುಗೀತಲ್ಲಿ.
ಎಲ್ಲಾ ಫುಲ್ ಮುಗಿಸಿ ಬರ್ತಾರ ಅವರು.
ಅದಕ್ಕೆ ವಿಕಾಸನ ಅವ್ರ PF ಎಲ್ಲ ನೋಡ್ತಾ ಇದ್ದಾನ.
ಓ ಎಲ್ಲ ಅವ್ರು ಹೇಳ್ಕೊಂಡು ಮಾತಾಡ್ತಾರೆ ಅವರು.
ಆಗ
ಆಕಾಶಣಿ ಎಲ್ಲ ಗೊತ್ತಿದೆ.
ಅವನಾದ್ರೆ ನಮ್ ಮುಂದೆ ಯಾವತ್ತೂ ಹೇಳಲ್ಲ ವಿಕಾಸ, ತಿಳ್ಕೊರಿ.
ಬರ್ಲಿ ತಡಿ, ಇವತ್ತು ಐತೆ ಅವ್ನಿಗೆ.
ವಿಕಾಸನು ಬಂದ.
ಎಲ್ಲಾರು ಇಲ್ಲೇ ಬಂದ್ರಲ್ಪ. ನಂಗೆ 40 ರೂಪಾಯಿ ಸಿಕ್ತು ಇವತ್ತು. ಎಲ್ಲ ಬುಕ್ಸ್ ತಂದನಿ. ಆಯ್ತು.
ಆಯ್ತು, ನಿನ್ ದಾರಿ ಕಾಯಕತ್ತಿದ್ವು
ಯಾಕ್ರೋ ಇನ್ನೂ ಹೋಗಿಲ್ವಾ?
ನಿನ್ನೆ ದಾರಿ ಕಾಯ ಬಂದಿವಿ ನಾವು.
ಕಣಪ್ಪ.
ಬಂದಲ್ಲ, ಹೋಗೋಣ ಬಿಡ್ರಿ.
ಬರ್ರಿ ಹೋಗೋಣ.
ಆಯ್ತಾ ಸರ್ ಬಂದಾರ?
ಬರ್ರಿ ಹೋಗೋಣ.
ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ ಸರ್.
ಸುನೀತಾ ಮ್ಯಾಮ್ ಜೊತೆ ಏನೋ ಮಾಡ್ದೆ ಕುಂತಾರಲ್ಲ
ಯಾರು?
ನೀ
ಸರ್, ನಿನ್ಗೆಲ್ಲಾ ಗೊತ್ತಿದೆ.
ಏ ನಂಗೇನ್ ಗೊತ್ತಿಲ್ಲಪ್ಪ.
ಗೊತ್ತೈತೆ ಅಂತ.
ಏ ಹೇಳ, ಸುಳ್ಳು ಹೇಳ್ಬೇಡ, ಕರೆಕ್ಟ್ ಆಗಿ ಹೇಳು.
ಅಯ್ಯೋ, ಸುಳ್ಳು ಹೇಳ್ಬೇಡ.
ಏ ಏನಿಲ್ಲ ಸುಮ್ಮನೆ.
ಏ ಬಾ ಬಾ ಹೇಳ್ ಬಾ, ಇರ್ಲಿ ಇರ್ಲಿ.
ಏ ಇರ್ಲಿ, ಒಂದ್ಸತಿ ಹೇಳು.
ಏ ಏ ಏನಿಲ್ಲ, ಆಗಲ್ಲ.
ಯಾರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ.
ಸಾಯಂಕಾಲ ಹೇಳ್ತೇನೋ, ಈಗಲ್ಲ.
ನೀವು ಸಾಯಂಕಾಲ ಬೇಡ, ಸಾಯಂಕಾಲ ಸಾಯಂಕಾಲನ
ಓಕೆ ಓಕೆ, ಸಾಯಂಕಾಲ ಸಾಯಂಕಾಲ ಆಯ್ತು.
ಆಮೇಲೆ ಹೇಳ್ತೇನ, ಟ್ಯೂಷನ್ನೇ ಬರಂಗಿಲ್ಲ ನಾನು.
ಹೇಳಿದ್ರೆ
ಏ ನೀಡ್ರು.
ಯಾಕ?
ಇವತ್ತಿಂದ 50 50 ಆತ್ ಎಲ್ಲಾರ್ದು.
ಯಾವ್ದರ್ದು?
ನಿಂದು.
ಹಾ, ಹೌದೌದು, ಹಾ ಸರಿ ಸರಿ, ಹಾ ಆಯ್ತು ಆಯ್ತು.
ಅವನಿಗೆ ಎಲ್ಲಿ ಕೊಡ್ತೀವಿ ಬಾರೋ, 10 ರೂಪಾಯಿ ನಮಗೆ ಚಾಕ್ಲೇಟ್ ತಿನ್ನಕ್ಕಾಗುತ್ತೆ.
ಹೌದು ಬರ್ಲಿ, ಇಲ್ಲಿ ಕೊಡ್ತೇಪ್ಪ 10 ರೂಪಾಯಿ ನನಗೆ ಇಮ್ಮಲ್ ತಿನ್ನಕ್ ಯಾರು ಕೊಡಂಗಿಲ್ಲ. ನಾ ಏನ್ ಇಲ್ಲಿ ಹೋಗ್ಲಿ ಈಗ? ಸರಿ, ಇಲ್ಲಿ ಹೋಗ್ತೀನಿ ನಾನೆಲ್ಲ ಸಾಯಕ್.
ಸರ್ ಸರ್ ಇನ್ನೂ ಬಂದಿಲ್ಲ. ಇಲ್ಲೇ ಬಿದೆ ಬೋರ್ಡು ಅಲ್ಲೇ ಇದೆ.
ನೀ ಹೇಳಿದ್ ಕರೆಕ್ಟ್ ಆತ್ ನೋಡ್ಲಿ. ಸರ್ ಸುಲ್ತಾನ ಜೊತೆಗೆ ಎಲ್ಲಿ ಹೋಗಿದ್ದಾರೆ?
ಏ ಇವತ್ ಫುಲ್ ಎಂಜಾಯ್ ಇವತ್ತ ಬಾ.
ಓಯ್, ನಾ ಇವ್ ಯಾವ ಇವ್ ಗಜ್ಮಾ ಅಂತ ಬರ್ತಾನೆ. ಸರ್ ಬಂದ್ರೆ ಬೈತಾರೆ, ಸರ್ ಬಂದ್ರೆ ಬೈತಾರೋ.
ಏ ಬಿಡ.
ಈಗ ಅದಲ್ಲ, ಗಜ್ಮಾ ಪದದ ಅರ್ಥ ಏನು? ಈ ಒಂದ್ ಹಚ್ಚಿದಾರಪ್ಪ ಇವ್ರು. ಏ ಸರಿ ಹೇಳ್ತೇನೆ ನಾನು, ಸರಿ ಹೇಳ್ತೇನೆ ನೋಡಿ.
ಏ ಅದ್ರ
ಏನ ಸರಿ ಹೇಳ್ತೇನೆ, ನಾ ಹೇಳ್ತೇನೆ ಮತ್ತೀಗ.
ನಾ ಹೇಳ್ತೀನಿ ಬಾ ಇಲ್ಲಿ.
ಏನೇ ಜಗಳಾಡ್ರಪ್ಪ, ನಾ ನೋಡ್ತೇನೆ.
ಹೌದಾ?
ಎಲ್ರು ಬಂದ್ರೇನು?
ಹಾ ಬಂದ್ರ ಸರ್.
ಹಾ ಸರಿ, ವಿಕಾಸ.
ಹಾ ಸರ್.
ಯಾರು ಮಾತಾಡ್ತಾರೆ ಹೆಸರು ಬರ್ಕೋ, ಬಂದೆ ಡ್ರೆಸ್ ಹಾಕೊಂಡ್ ಬಂದ್ರಿ.
ಹ್ಞೂ ಸರ್. ಏ ಸುಮ್ ಕುತ್ಕೋರು. ಏ ಸುಮ್ ಕುತ್ಕೋರು, ಸುಮ್ ಕುತ್ಕೋರು, ಸರ್ ಬರ್ತಾವ್ರೆ.
ಇವನ್ ಏನ್ ಕಿದ್ದ ಭಕ್ತ ನಾನು ನೋಡ್ತೀನಿ.
ನೋಡೋಣ ನೋಡೋಣ.
ಇವ್ನ್ ಬರೀ ನನ್ನ ಹೆಸರು ಬರೀಲಿ, ಹೊರಗ್ ಸಿಗ್ಲಿ, ಗುಂಡು ಬಿನ್ನೆ ಸುತ್ತೇನೆ ಇವನಿಗೆ.
ಇವನಿಗೆ ಮುಕ್ಳಿಗೆ ಚುಚ್ಚನಂತೆ.
ಮುಕ್ಕಳಿಗೆಲ್ಲ ಕಾಲಿಗೆ ಚುಚ್ತೇನೆ. ಇನ್ನೊಂದ್ಸತಿ ಸೈಕಲ್ ಹೊಡಿಬಾರ್ದು ಅವನು. ಯಾಕೋ ಸುಮ್ಮನೆ ಅವನ ಹೆಸರು ಬರಿತಾನೆ.
ಯಾಕ್ರೋ ಏನಾಯ್ತಲೆ? ಯಾಕೆ ಮಾತಾಡ್ತೀರ? ಯಾಕ್ರೋ ಏನಾತು? ಸುಮ್ ಕುತ್ಕೋರು, ಸರ್ ಬರ್ತಾವ್ರೆ.
ಏ ನಾ ಅಂತೂ ವಿಕಾಸ ಮಾತಾಡಿಲ್ಲ. ಏ ನಾ ಮಾತಾಡಿಲ್ಲ, ನಾ ಸುಮ್ಮನದನಿ.
ಮಾತಾಡಿದ್ಯಲ್ಲೋ ಈಗ ನೋಡಿದ್ ನಾನು.
ಇಲ್ಲೋ, ನಾ ಮಾತಾಡಿಲ್ಲ.
ಮತ್ತೆ ಯಾಕೆ ನಗತ್ತೀರಿ?
ಇಲ್ಲಿ ಕೇಳಿ ಇವನಿಗೆ.
ಮಾತಾಡಿದಲ್ಲೋ ಈಗಿನ?
ಇಲ್ಲೋ, ನಾ ಸರಿ ಹೇಳ್ತೇನೆ ಹೋಗು, ನೀ ನನ್ನ ಹೆಸರು ಬರೀ. ಈಗ ಕರಿಯರ್ನ ಹೆಸರು ನನ್ನ ಹೆಸರಿಲ್ಲ.
ನನ್ನ ಹೆಸರು ಎಲ್ರು ಬರ್ಸಿ.
ಈ ಅವನ್ ನನ್ನ ಹೆಸರು ಈ ಬೇಡ, ಈ ಬೇಡ, ಈ ಬಾರ, ಏನ್ ನನ್ನ ಹೆಸರು?
ಆಯ್ತು ಆಯ್ತು ಆಯ್ತು. ಗಲಾಟೆ ಮಾಡ್ಬೇಡ್ರು.
ಏ ನಾ ಮಾತಾಡಿಲ್ಲೋ.
ಗುಂಡ.
ನಾ ಮಾತಾಡಿಲ್ಲೋ.
ಮಾತಾಡಿದ್ಯಲ್ಲೋ ಈಗಿನ?
ನನಗ್ ಗೊತ್ತಾಗ ನೀನು ಮಾಸ್ಟರ್ ಪಿ ಅಂತ.
ಗೊತ್ತು.
ಗೊತ್ತು, ಎಂತ ಕಚಡ ಕೆಲಸ ಮಾಡ್ತಾ ಇದೀಯ ಅಂತ.
ಗೊತ್ತು ತಾನೇ, ಮತ್ತ್ ಸುಮ್ನಿರು.
ತಗ ತಗ.
ವಿಕಾಸ, ಬರ್ದೇನ್ ಹೆಸರು?
ಹಾ ಬರ್ದಿದ್ದೀನಿ ಸರ್.
ವಿಕಾಸ, ಇಬ್ರು ಮಾತಾಡ್ಯಾರೇನು?
ಹೌದು ಸರ್.
ಯಾರು ಇವ್ನು? ರಾಜು.
ರಾಜು ಸರ್, ಹೌದು ಸರ್.
ಯಾರು ಯಾಕೋ ನಗ್ತಿದ್ದೀರಾ? ಯಾಕೋ ನೀನ್ ಯಾಕೋ ನಗ್ತಿದ್ದೀಯ?
ಇಲ್ಲ ಸರ್, ನಾನು ಆಗ್ತಿಲ್ಲ
ಯಾಕೆ ಹೇಳು?
ಸರ್. ಸರ್ ನೋಡಿ ಸರ್.
ಏ ಏ ನಗ್ಬೇಡ್ರೋ.
ಏ ಎದಕ್ಕೂ ನಗ್ತಿದ್ದೀರಿ?
ಏನಿಲ್ಲ ಸರ್.
ಹಾ, ಯಾರು ಇವನು ರಾಜು?
ಸರ್ ಇವನು ಸರ್.
ನಾನೇ ಸರ್.
ಎದಳು.
ಸರ್ ಏಕೆ ಸರ್?
ಯಾಕ ಮಾತಾಡ್ತೀಯ ಎರಡು ಸಲ? ಇವನ್ಯಾರು ಗುಂಡ?
ಸರ್
ಗುಂಡ ಏಯ್ ಏನು ನೀನು ಎದ್ದಿದ್ದ?
ಗುಂಡಾ ಸರ್.
ಸರಿ,
ಸರ್ ಅವ್ನು ಸ್ವಲ್ಪ ಬಂದಿದ್ದಾರೆ ಬಿಡಿ ಸರ್ ಅವನು.
ನೀ ಎದ್ದೋಳು ತಮ್ಮ, ಎದ್ದೋಳು ಎದ್ದೋಳು ತಮ್ಮ.
ಸರ್ ನಾವು ಮಾತಾಡೇ ಇಲ್ಲ ಸರ್.
ಈಗ ಲೇ ನಾಟಕ ಮಾಡ್ತೀಯ? ಅವನಿಗೆ ಯಾಕೆ ಹೊಡಿದಿ?
ಸರ್ ಇಲ್ಲ ಸರ್, ಅವ್ನು ಮಾತಾಡಿದ್ದು ಸರ್ ಫಸ್ಟು.
ಬಾ ಮುಚ್ಕೊಂಡ್ ಬಾ.
ಭಾಳ ಆಗೈತೆ ನೋಡಿ ಸರ್.
ಸರ್ ಅವ್ನಿಗೆ
ಏನು ಬೈಲ್
ಸರ್ ಅವ್ನಿಗೆ ಪಿ ಅಂತ ತುಂಬಿಟ್ಟೆ ಸರ್ ಅವನಿಗೆ.
ಏನ್ ಏನ್ ಬಾಯ್ಲಿ ಬಾ, ಸುಮ್ನಿರೋ ನೀನು.
ಸರ್ ಏನಿಲ್ಲ ಸರ್. ಸರ್ ಸರ್ ನಿಮ್ಮಿಂದ ಸಾಕು. ನೀವು ಬರೋಕ್ಕಿಲ್ಲ ನೀವು ಬರೋಕ್ಕಿಲ್ಲ
ಏ ಏನು ಮಾಡ್ತೀಯ ಅವನಿಗೆ?
ಏನಿಲ್ಲ ಸರ್, ಅವನಿಗೆ ಏನೇನಿಲ್ಲ.
ಸುಮ್ ಕುಂದ್ರು ಕುಂದ್ರು, ಕೆಳಗ್ ಕುಂದ್ರು. ಅಳ್ಸು ಅಳ್ಸು, ಅದನ್ನ ಅಳಿಸಿ ಹೋಗು. ಅಟೆಂಡೆನ್ಸ್ ಕೊಡು,
ಹ್ಞೂ ತೊಗೊಳ್ಳಿ ಸರ್. ಇದು ಹೋಗು ಕೊಡು, ಹೋಗು.
ಸರ್
ಪೆನ್ ಕೊಡು.
ಸರ್ ಸರ್
ಎಲ್ಲಿ ಮರ ಒಂದು ತಪ್ಪಿಲ್ಲ.
ಸರ್ ಸರ್
ಕೂತ್ಕೊಳ್ಳ ಬಾರ ಸಾಕು.
ನಿನ್ನೆ ಯಾಕೆ ಬಂದಿರ್ಲಿಲ್ಲ ರಾಜು?
ಸರ್ ನಮ್ಮ ಮಾತು ತಿರ್ಕೊಂಡಿದ್ದೀರಿ ಸರ್.
ಬರೀ ಹಿಂಗೆ ಹೇಳು ನೀನು. ನಮ್ಮ ಅಜ್ಜ ತೀರಿದ್ದ, ನಿಮ್ಮ ಅಕ್ಕ ತೀರಿದ್ದ, ಎಷ್ಟು ಅಜ್ಜಂದಿರ್ತಾರೆ ನಿನ್ಗೆ?
ಇಲ್ಲ ಸರ್. ಸರ್ ಇಲ್ಲ ಸರ್, ಒಬ್ಬರೇ ಸರ್.
ಸರಿ. ಇನ್ಯಾರು ಗುಂಡ ಬಂದಿಯೇನು?
Sir present sir.
ಹಾ ಬಂದಿಯಾ, ಪ್ರೆಸೆಂಟ್. ಕರಿಯಾ
ಬಂದಿಲ್ಲ ಸರ್.
ಯಾಕೋ ಬಂದಿದ್ದ ಅನ್ಲ, ಆಗಲೇ ಬಂದಿದ್ದಲ್ಲೋ? ಅದಕ್ಕೆ ಓಕೆ, ಈಗ ಬಂದೇನು? ನಿನ್ನ ಹೆಸರೇನ? ಮಹಿ. ಬಂದಿಯಲ್ಲ? ವಿಕಾಸ ನೀ ಅದಿಲ್ಲ?
ಹ್ಞೂ ಬಂದೆ ಸರ್.
ನೀನು
ಸರ್ ನನ್ನ ಹೆಸರೇ ಗೊತ್ತಿಲ್ಲ ಸರ್.
ಅಲ್ಲೋ ಹಾಕ್ಲೆ ಬೇಡ ಅಟೆಂಡೆನ್ಸ್.
ಹಾಗೆ ಹಾಕ್ರಿ ಸರ್, ನಿನ್ನೆ ಬಂದೆ.
ಬಂದಾಗ ಕೇಳಿದ್ ನಿನ್ನ ಹೆಸರು ಗೊತ್ತಿಲ್ಲ ಅಂತ ಎಲ್ಲೋ. ಅಟೆಂಡೆನ್ಸ್ ಬೇಡ ತಗೋ ಇವತ್ತಿಂದು.
ಏ ಸರ್ ಹಾಕಿ ಸರ್, ನಿನ್ನೇನು ಬಂದಿಲ್ಲ.
ಹಾಕೋಣ. ಓಕೆ. ನಿನ್ನೆ ಎಲ್ಲಿ ಬಿಟ್ಟಿದ್ದು? ಅಲ್ಲಿ ಬಿಟ್ಟಿದ್ಯಾ? ಹೋಗು. ಅಧ್ಯಾಯ
ಸರ್ ಸರ್ ಸರ್
ಏನೋ ಕುಂದ್ರು, ಕಳ್ಸಂಗಿಲ್ಲ, ಸುಮ್ ಕುಂದ್ರು.
ಸರ್ ಆಯ್ತು ಸರ್.
ಎಲ್ರು ಟೆಕ್ಸ್ಟ್ ಬುಕ್ ತೆಗೀರೋ. ಏ ಯಾರ ತಲೆ? ಒಬ್ಬೊಬ್ಬರ ತಲೆ ಟೆಕ್ಸ್ಟ್ ಬುಕ್ ಐತೆ ನಿಮ್ ತಲೆ? ಹಿಡ್ಕೋರೋ ಒಂದು.
ಏನ್ ಸರ್?
ಏ, ನನಗೊಂದು ಡೌಟು.
ಹೇಳಿ ಸರ್, ಹೇಳ್ರಿ.
ನಿಮ್ದು ನನ್ನ ಹೆಸರು, ನಿಮ್ಮ ಹೆಸರು ಇದೆಯಲ್ಲ, ಎಲ್ರೂ ಒಂದೊಂದು ಹೆಸರು ಇಟ್ಕೊಂತೀರಲ್ಲ?
ಹಾಂ ಹೌದು ಸರ್.
ಹಾ, ನಿಮ್ಮ ಹೆಸರು ಏನಾದ್ರು ಐತೆ ಇಟ್ಕೊಂಡಿದ್ದೀರಾ?
ಅಡ್ಡ ಹೆಸರು ಅಂತ ಇಟ್ಕೊಂತಾರೆ ಸರ್ ಎಲ್ಲರೂ ಒಂದೊಂದು.
ಹಾ, ಏನಂತ ಹೇಳು.
ಸರ್ ನಾನು
ಬಾರೋ ಈ ಕೆಲಸ ಇಲ್ಲಿ, ಈ ಕಡೆ ನಿಂದ್ರ ಬಾ, ಇಲ್ಲಿ ಈ ಕಡೆ ನಿಂದ್ರು. ಈ ಕಡೆ ನಿಂದ್ರು, ಸೈಡು ನನ್ ಮೇಲ್ ಬಾ.
ಸರ್, ಇವನು ವಿಮಲ್ ಮಾಲೀಕ ಸರ್.
ವಿಮಲ್ ಮೇಲೆ ಯಾಕಲ ವಿಮಲ್?
ಹ್ಞೂ ಸರ್. ವಿಮಲ್ ಭಾಳ ತಿಂತಾನೆ ಸರ್ ಅವನು.
ಏ, ಈಟದಿ ವಿಮಲ್ ತಿಂತೀಯ ನೀನು? ನಿಮ್ಮ ಅಪ್ಪನ ಕರ್ಕೊಂಬ ನಾಳೆ.
ಅವನು ಊರು ಊರು ಊಸ್ ಬಿಡೋ ಸಿದ್ಧ ಸರ್.
ಊರ್ ಊರು ಊಸ್ ಬಿಡೋ ಸಿದ್ಧ ಯಾಕೋ?
ಹೌದು ಸರ್, ಸರ್ ಬರೀ ಊಸ್ ಬಿಡ್ತಾನೆ ಸರ್ ಅವನು.
ಅದಕ್ಕೆ ಕ್ಲಾಸಲ್ಲಿ ಯಾವಾಗ ಅವ ಮೂಗು ಹೌದಾ?
ಗಪ್ಪ ಕುಂತಿರ್ತಾನೆ ಸರ್.
ಅವನು ಮತ್ತೆ?
ಏನು ನಿನ್ನ ಹೆಸರು ಏನೈತಲ್ಲ?
ಏ, ನನ್ನ ಹೆಸರು ಏನು ಇಟ್ಟಿಲ್ಲಪ್ಪ.
ಸರ್, ಇವನು ಸುಮ್ಮನೆ ಹೇಳತ್ತಾನ ಸರ್. ನಿಮ್ಮ ಹೆಸರು ಬಳಿಯೋ ರಾಜೀವ್ ಸರ್.
ಬೆಳೆಯೋರಾಜು.
ಹಾಂ ಸರ್.
ಏನ್ ನಾ ಬೆಳಿತೀಯೋ?
ಸರ್, ಏನಿಲ್ಲ ಸರ್.
ಸರ್, ಅವ್ರು ದಿನಾ ಸಗಣಿ ಬೆಳಿ.
ಮನೇಲಿ ದನ ಅದಾವ?
ಹಾಂ, ಅದ.
ಹಾ ಸರ್, ಇದಾವೆ ಸರ್.
ಹಾ, ಚಲೋ ಅದ ಬಿಡ ಹೆಸರು. ನಿಂದ ಹೆಸರೇನು?
ಸರ್.
ಸರ್, ನನ್ನ ಹೆಸರು ಏನಿಲ್ಲ ಸರ್.
ಸರ್, ಅವನ ಹೆಸರು
ಲವರ್ ವಿಕ್ಕಿ ಸರ್.
ಏ ಸುಮಿರು ಸರ್, ಏನಿಲ್ಲ ಸರ್.
ಲವರ್ ವಿಕ್ಕಿ.
ಲವ್ ಮಾಡ್ತಿದ್ದಾನ?
ಹಾ ಸರ್.
ಹ್ಞೂ ಸರ್.
ಯಾರ ಹುಡುಗಿ?
ಅದೇ ಸರ್, ಏನಿಲ್ಲ ಸರ್.
ಏನಾದ್ರು ಮಾಡ್ಕೊಂಡ್ ನೋಡ್ರಿ.
ಹ್ಞೂ ಆಯ್ತು ಸರ್.
ಒಟ್ಟ ಓದೋ ಕಡೆ ಲಕ್ಷ್ಯ ಇರ್ಲಿಪ್ಪ. ನೀನ್ ಒಬ್ನ ನಮ್ ಕ್ಲಾಸಲ್ಲಿ ಟಾಪು.
ಹ್ಞೂ ಸರ್.
ನನ್ನ ಹೆಸರು ನೀನೇ ಉಳ್ಸೋನು. ಹೋಗ್ ಕುಂದ್ರು
ಇಲ್ಲ ಸರ್.
ಸರ್, ಅವನಿನ ಹೆಸರೇನೋ ಇಟ್ಟಾನೆ ಸರ್ ಅವನೊಬ್ನು.
ಕುಂದ್ರು ಕುಂದ್ರು. ನನ್ನ ಹೆಸರ
ಹಾ, ನಿಮ್ಮ ಹೆಸರು ಇಟ್ಟಾನೆ ಸರ್ ಅವನೇ.
9 ಏನಿಲ್ಲ ಸರ್.
ವಿಕಾಸ?
ಸರ್, ಇಟ್ಟಾನೆ ಸರ್, ಕೇಳಿ ಬೇಕಾದ್ರೆ.
ಸರ್, ಏನಿಲ್ಲ ಸರ್.
ಇರ್ಲಿ ಹೇಳಿ, ನನ್ನ ಹೆಸರು ಏನ್ ಹೇಳ್ತೀರಿ? ಏನು ಇಟ್ಟಿದ್ದೀರಿ ನನ್ನ ಹೆಸರು?
ಏನಿಲ್ಲ ಬಿಡಿ ಸರ್.
ಏ ಇಲ್ರು ಹೇಳ್ರಿ.
ಸರ್ ಸರ್ ತಲೆ ತಿನ್ನೋ
ಹೇಳ್ರು ಸರ್.
ನಮ್ಮ ಹೆಸರು
ಮೇಷ್ಟ್ರು ಸರ್.
ಲೇ, ಅಷ್ಟಲ್ಲಿ ತಿಂತೀನಿ ನಾನು. ಏಯ್,
ನಾಳೆ ಸ್ಕೂಲಿಗೆ ಬರಲ್ಲ.
ನಿಮ್ಮ ಅಪ್ಪನ ಕರ್ಕೊಂಡ್ ಬಂದಾಗ ನೀವು ಬರ್ಬೇಕು. ಏಯ್ ಸುಮ್ನಿರ್ಲ. ಹಾ, ಈಗ ಕ್ಲಾಸ್ ಮಾಡೋ ಮೂಡೇ ಹೋಯ್ತು. ನಿಮ್ಮ ಹಿಡನ್ ಟ್ಯಾಲೆಂಟ್ ಏನೇನೆ ಅಂತ ಹೇಳ್ರಿ.
ಸರ್,
ಅವನೇನೋ ಕೈ ಎತ್ತ ಅಂತಡು, ಅಪರೂಪಕ್ಕೂ ಫಸ್ಟ್ ಟೈಮ್ ಕೈ ಎತ್ತವನೇ ಅಪರೂಪಕ್ಕೆ ಎತ್ತ.
ಏನೇನು ಬೇಕಂತು?
ಗೊತ್ತಿಲ್ಲಪ್ಪ.
ಅಯ್ಯೋ.
ಎದ್ದಳು.
ಸರ್, ನನಗೊಂದು ಕತೆ ಗೊತ್ತು, ಹೇಳ.
ಹೇಳಪ್ಪ.
ಸರ್, ಒಂದು ವಿಮಾನದಲ್ಲಿ ಒಬ್ಬ ಕನ್ನಡದವನು ಒಬ್ರು ಇಂಗ್ಲೀಷ್ದವನು ಹೋಗ್ತಾ ಇರ್ತಾರಂತೆ.
ಹೋಗ್ಲಿ.
ಇಂಗ್ಲೀಷ್ದವನು ಕೆಳಗ್ ಯಾನೇನ್ ನೋಡ್ಕೊಂಡು ಎಳಿ ಪ್ಯಾಂಟ್ ಎಳಿ ಪ್ಯಾಂಟ್ ಅಂದಾಗ ಕನ್ನಡದವನು ಪ್ಯಾಂಟ್ ಹೇಳ್ಬಿಡ್ತಾನಂತೆ.
ಹೌದು.
ನೋಡು, ಎಳಿ ಪ್ಯಾಂಟ್ ಎಳಿ ಪ್ಯಾಂಟ್ ಅಲ್ಲ, ಎಳಿ ಪ್ಯಾಂಟ್ ಅಂತ ಕೇಳಿ ತೋರಿಸ್ತಾನಂತ ಸರ್.
ಹೇ, ಅದಕ್ಕೆ
ಅದಕ್ಕೆ ಅದು ಅಲ್ಲ, ಎಳಿ ಪ್ಯಾಂಟ್ ಇಲ್ಲಿ ಕಾಣ್ತಾ ಇದೆ ನೋಡು ಸೊಂಡ್ಲಿ ಅಂತ ಅಂತೆ ಸರ್.
ಏನ
ಸೊಂಡ್ಲಿ ಸರ್, ವಾ ವಾ ಅನ್ನತ್ತಂತ ಸರ್.
ಏನ
ಪ್ಯಾಂಟ್.
ಸರ್ ಪ್ಯಾಂಟ್ ಎಳಿತಾನ ಸರ್.
ಸುಮ್ನಿರ್ಲ. ಹೇ ಶಬಾಸ್ ಕಣ್ಲಾ, ಭಾರಿ ಕತೆ ಹೇಳ್ದೆ. ಇನ್ನೊಮ್ಮೆ ಏನು ಕೇಳಂಗಿಲ್ಲ, ಕುಂದ್ರು ನೀನು. ಮತ್ತೆ ಯಾವ್ದಾದ್ರು ಕತೆ ಹೇಳ್ತೀರೇನಪ್ಪ? ಪ್ಯಾಂಟ
ಇಲ್ಲ ಸರ್.
ಲೇ, ಯಾರು ಕತೆ ಹೇಳ್ರು?
ಹೇಳು.
ನೀನ್ ಹಾಡು ಹೇಳು.
ಇಲ್ಲ.
ಇಲ್ಲ, ಹಾಡು ಹೇಳು ನೀನು.
ಆಡಾಡ್ತಾನಪ್ಪ ಇವ.
ರಾರ ಸರಸಕು ಬಾರ ಮೇಷ್ಟ್ರ ಮಗಳ ತಾರ.
ಏ ನಿಮ್ಮ ಅಪ್ಪನ. ಏ ಏನೋ ಬಿಡಿಸಿದ್ಯಾ? ತೆಗಿಯೋ ನೋಡ್ತೀನಿ. ಗುಡ್. ಏನದು?
ಲವ್ ಮಾಡಿ ಸರ್.
ನೀನ್ ನಿಜವಾಗ್ಲೂ ನಿಮ್ಮ ಅಪ್ಪನ್ ಕರ್ಕೊಂಡ್ ಬಂದಾಗ ನಾಳೆ ಕಳ್ಸೋದ್ ನಿನ್ನ. ಹಾ, ಇಲ್ಲ ಅಂದ್ರೆ ಕರ್ಕೊಂಡ್ ಬರ್ಬೇಡ. ಹಂಗೆ ಪೀಸ್ ತಂಬ.
ಚಾಪೀಸ್.
ಲೇ ಟ್ಯೂಷನ್ ಫೀ ನೋ ಸಾಕು ಮರ, ನಿಮ್ದು ಹಿಡನ್ ಟ್ಯಾಲೆಂಟ್ ಏನು ಬೇಡ, ಸಾಕು. ನಿಮ್ಗ ಇದು ಏನಂತಾರಲ್ಲ ಅದು ಈಗ ಬರ್ತತೆ
ಇಲ್ಲ ಸರ್.
ಬರುತ್ತೆ.
ಬರ್ತದಾ? ಆದ್ರೂ ಒಂದ್ಸಲ ತಡ್ಕೊಳ್ಳಿ.
ಇನ್ನು ಐ ಕಲ್ಸ್ಕೊಳ್ತಾನೆ.
ಸುಮ್ಮನಿರು.
कौन है ये लोग?
ಯಾರು ಅವರು?
कहां से आते हैं ये?
ಸುಮ್ಮನಿರು, ಪಂಚ ಕಟ್ತಿದ್ದೀನಿ.
ಹಾಂ ಸರ್. ಹಾಂ ಸರ್.
ಸುಮ್ಮನಿರ್ಬೇಕು, ಪಂಚ ಕಟ್ಟಿದ್ದೀನಿ ನೋಡಿ.
ಆಯ್ತು. ಯಾರಿಲ್ಲ.
ಈ
ಈ
ಲೇ ಹೇಳಬೇಕಾದ್ರೆ ಹೇಳಿಸ್ತೀನಿ, ಈಗ ಸುಮ್ ಮುಚ್ಕೊಂಡ್ ಕುಂದ್ರಿ. ಹಾ, ಈ ಬಿ ವಿಕಾಸ ಬರಲಿ.
ಬನ್ನಿ ಹೇಳಿ ಸರ್.
ಈ ಆದ್ಮೇಲೆ ಏನು? ಮತ್ತೆ ಅದೇ ಅದೇ ಅದೇ.
ಹ್ಞೂ ಸರ್, ದೊಡ್ಡ ಅದು ಮಂಗನ್ ಬಾಲ ಸರ್.
ಹಾ ಹಾ ಹಾ, ಓಕೆ ಓಕೆ. ಕುಂದ್ರು, ಏಯ್ ಕುಂದ್ರು ಕುಂದ್ರು. ಓ ಓ ರೂ.
ಏ ಅದಾದ್ಮೇಲೆ ಏನ್ ಬಂತು?
ಏ
ತಡ್ರು, ಏ ತಡ್ರು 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 ತಡ್ರು. ಓಕೆ, ತಡ್ರು ತಡ್ರು. ಏ ಈಗ ಹೂ ಮಠ ಸಾಕು. ಹಾ,
ಈ ಸರಿ ಬರೀ ಬಿಡು.
ಅ ಅರಸು. ಏ ಅ ಅರಸು ಹೇಳ್ರೋ, ಈಗ ಹೇಳ್ಬೇಕು, ಆಗ್ಲೇ ಹೇಳಕತ್ತೀರಲ್ಲ. ಅರಸು.
ಅರಸು.
ಏ ಅರಸು ಅರಸು.
ಅರಸು.
ಅ ಅರಸು. ಆ ಆನೆ.
ಆ ಆ ಆನೆ.
ಆ Zebra ABCD. ನಾನು ಕನ್ನಡ ಮೇಷ್ಟ್ರು, ಗೊತ್ತಾಯ್ತಾ? ಮುಚ್ಕೊಂಡು ಕೂದ್ರು. ಈ ಇಲಿ.
ಈ ಹುಲಿ.
ಲೇ ಹೂವಲ್ಲೋ, ಈ ಇಲಿ.
ಈ ಹುಲಿ.
ಇಲಿನೋ ಮಬ್ಬ.
ಸರ್ ಇಲ್ಲಿನ ಸರ್, ನಾವು ಹುಲಿ ಅಂತ ಮಾಡ್ಕೊಂಡೆ.
ಈ ಈಶ್ವರ.
ಈ ಇಲಿ.
ಈಶ್ವರಲ್ಲಿ.
ಈಶ್ವರನ ಈಗ ಹೇಳ್ರು ಅಣ್ಣ, ಆಗ್ಲೇ ಹೇಳಕತ್ತಿದ್ರಲ್ಲ, ಹೇಳ್ರು.
ಆಯ್ತು ಸರ್.
ಬರ್ದೀಯಾ? ಮಡ್ಚ್ ಮುಕ್ಳ ಇಟ್ಕೋ. ಊ ಊಟ.
ಸರ್ ಇನ್ನು ಊಟ ಆಗಿಲ್ಲ ಸರ್ ನಮ್ದು.
ಲೇ ಲೇ ಊ ಲೇ ಬ ಏನು ಇದು? ಪಾಠ ಪಾಠ ನೋಡ್ರು, ಪಾಠ ನೋಡ್ರು, ಪಾಠ.
ಸರ್
ಪಾಠದಲ್ಲಿ ಹೂ ಅಂದ್ರೆ ಊಟ.
ಸರ್ ಗೊತ್ತಾಗಿಲ್ಲ ಸರ್. ಆಯ್ತು ಸರ್, ಆಯ್ತು ಸರ್, ಹೋಗಿ.
ನಿಂದೇನ್ ಬಾಯಿ ಇಲ್ವಾ?
ಸರ್ ನಮ್ಮ ಬಾಯ್ ಸತ್ತ ಸರ್.
ಏ ಇವ್ನ ಎಬ್ಸು. ಏ ಎದ್ದೇಳು, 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 ಎದ್ದೇಳು ನೀನು.
ಹಾಂ ಸರ್.
ಕ್ಲಾಸ್ ಮುಗಿಯೋ ಮಟ್ಟ ನಿಂತಿರು ನೀನು.
ಸರ್ ಬೇಡ ಸರ್, ಕಾರಣ ಆಯ್ತು.
ನಿಂದಿರು ಅಂದ್ರೆ ನಿಂದಿರ್ಬೇಕು, ನಿಂದ್ರು.
ಹಾಂ ಸರ್.
ಊಟ ಆಯ್ತಾ?
ಇನ್ನೂ ಕೊಡ್ಸಿಲ್ಲ ಸರ್.
ಪಾಠದಲ್ಲೂ ಊ ಊರು.
ಯಾವ ಸರ್?
ಹಾ, ನಮ್ಮೂರು. ಎಲ್ ಮತ್ತ ಪಾಠದಲ್ಲಿ ಅಂತೀನಿ, ಯಾವ ಊರಂತೆ? ನಿಮ್ಮ ಅತ್ತಿ ಊರು. ನೀ ಹಾಳಾಗಿದ್ಯಾ ಈ ಕೆಲಸ, ಅವ್ರ ಜೊತೆ ಸೇರಿ ಹಾಳಾಗಿದ್ಯಾ ನೀನು. ಪಾಠ ಮಾಡಂಗಿಲ್ಲ ನಾನು.
ಯಾಕೆ ಸರ್?
ಬಾ ಬಾ.
ಸರ್ ಸರ್
ಸರ್ ಸರ್.
ಸರಿ, ಈಗ ಪಾಠ ಮುಗೀತು. ತಡ್ರು ತಡ್ರು. ಎಲ್ರು ಯಾರು ಪೀಸ್ ಕಟ್ಟಿಲ್ಲ? ಯಾರು ಪೀಸ್ ಕಟ್ಟಿಲ್ಲ?
ಸರ್, ನಾ ಕೊಟ್ಟಿದ್ದೀನಿ.
ನಿಂದು ಬ್ಯಾಲೆನ್ಸ್ ಇದೆ.
ಹಾಂ ಸರ್, ನಾಳೆ ಕೊಡ್ತೇನೆ ಸರ್.
ಕುಂದ್ರು ಕುಂದ್ರು, ಅದೇ ಕುಂದ್ರು.
ನಾಳೆ ಕೊಡ್ತೇನೆ ಸರ್.
ನಾಳೆ ಕೊಡ್ತೀಯಾ ನೀನು?
ಹಾಂ ಸರ್.
ನಾಳೆ ಕೊಡ್ತೇನೆ. ಸರಿ, ಇದನ್ನು ಬರ್ಕೊಂಬರ್ರಿ ನಾಳೆ ಒನ್ ಟೈಮ್. ಹಾ, ನಾಳೆ ಒನ್ ಟೈಮ್ ನೀ ಪೇರೆಂಟ್ ಕರ್ಕೊಂಬರ್ಬೇಕು.
ಸರ್ ನಿಮ್ಮ ಪೇರೆಂಟ್ಸ್ ಸರ್ ನಾಳೆ.
ಸರಿ.
ಏ ನೀನು ತಗರೋ ಬುಕ್, ದುಡ್ಡು ಕೊಡಲ್ಲ ನೋಡಪ್ಪ ನಿಂದು. ನಾವು ಕೊಟ್ಟು ಹೋಗು.
ಏ ನಾನೀಗ ಬರಾಕ್ತೀನಿ, ಹೊಂಟಿರಲ್ಲೋ.
ಮುಗೀತು.
ಅದಕ್ಕೆ ಹೊಂಟೆ.
ಹೌದಾ? ನೀ ಹೋಗಿದ್ಯಾ?
ಎಲ್ಲೋಗಿದ್ದಿ?
ಇಲ್ಲ ಇಲ್ಲ.
ಗೊತ್ತಾ ತಗೋ ಬಾ.
ನಿಮ್ಮ ಹುಡುಗಿ ಕರ್ಕೊಂಡು ಹೋಗಿದ್ದೆ ಅದಲ್ಲ.
ಹುಡುಗಿ ಜೊತೆ ಹೋಗ್ಯಾನ ಮಗ, ಇವನ್ ಅಡ್ಡಾಡಕ್ ಹೋಗ್ಯಾನ.
ಇಲ್ಲಿ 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 ಇಲ್ಲಿ.
ನಡ್ರು ನಡ್ರು, ಹೋಗೋಣ ನಡ್ರು.
Hi friends, ನಾವು ನಿಮ್ಮ ಪ್ರೀತಿಯ Viru team
Hi friends,
Viru team
ಇಂದ
ಪ್ಲೀಸ್ ಎಲ್ಲರೂ ನಮ್ಮನ್ನ ಪ್ರೋತ್ಸಾಹಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಹಾಗೆ
ನಮ್ಮ ಚಾನಲ್ನ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ.
ಹಿಂಗೆ ನಮ್ಗೆ ಪ್ರೋತ್ಸಾಹ ನೀಡಿ.
ನಾವೇ ಮೇಷ್ಟ್ರು.
ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಅಲ್ಲೋ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್ ಎಲ್ಲರೂ ಮಾಡಿ,
ಓಕೆ, ನಿಮ್ಮ ಪ್ರೀತಿ ಅಭಿಮಾನ ಹಿಂಗೆ ಇರಲಿ. ಈ ವಿಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದಾವೆ, ಅದನ್ನೆಲ್ಲ ತಿದ್ಕೊಂಡು ಇನ್ನೊಂದ್ಸಲ ನೀಟಾಗಿ ಮಾಡ್ತೀವಿ.
ಕಮೆಂಟ್ ಮಾಡಿ ತಿಳಿಸಿ,
ಪಾರ್ಟ್ 2 ಬರುತ್ತೆ. ನಿಮ್ಮ ಪ್ರೀತಿಯ ಮಾಸ್ಟರ್ ಮತ್ತೆ Vikas lover boy. Okay, thank you.
ಹಾಗೆ ಕಮೆಂಟ್ ಮಾಡಿಬಿಡಿ ಏನಾದ್ರು ತಪ್ಪಿದ್ರೆ.
ಶೇರ್ ಮಾಡಿ.
ಕಮೆಂಟ್ ಮಾಡಿ, ಹೀಗೆ ಫಾಲೋ ಮಾಡ್ಕೊಂತ ಇರಿ.
ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ like, share, comment and subscribe ಮಾಡ್ಕೊಂಡು ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ.
ಹಾಗೆ thank you.